ಹಚ್ಚುವುದಾದರೆ ದೀಪ ಹಚ್ಚು, ಬೆಂಕಿಯನ್ನು ಹಚ್ಚಬೇಡ. ಹಚ್ಚುವುದಾದರೆ ದೀಪ ಹಚ್ಚು, ಬೆಂಕಿಯನ್ನು ಹಚ್ಚಬೇಡ. ಆರಿಸುವುದಾದರೆ ಬೆಂಕಿಯನ್ನು ಆರಿಸು, ದೀಪವನ್ನು ಆರಿಸಬೇಡ. ನಮ್ಮ ನಡೆ ನುಡಿ ಹೆಂಗಿರ್ಬೇಕಂತಂದ್ರೆ ದೀಪವನ್ನು ಬೆಳಗುವಂಗಿರ್ಬೇಕು, ಬೆಂಕಿಯನ್ನು ಹಚ್ಚುವಂಗ ಆಗ್ಬಾರ್ದು. ಯಾರು ಏನು ತಗೊಂಡು ಹೋಗೋದಿಲ್ಲ ಹೋಗುವಾಗ. ಎಷ್ಟು ವೈಭವ ಇದ್ರೂ ಕೂಡ ಎಲ್ಲರೂ ಇಲ್ಲೇ ಬಿಟ್ಟು. ಒಬ್ಬ ಸೂಫಿ ಸಂತ ಹೇಳ್ತಾನೆ, ದುನಿಯಾ ಮೇ ಬಹುತ್ ಪೈಸೆ ಕಮಾಯಿ ಹೋ ಯಾರೋ ಮಗರ್ ಕ್ಯಾ ಕರೇಗಾ, ಕಫನ್ ಮೇ ಜೇಬ್ ನಹೀ, ಜಹಾं तुम्हें रखते हैं वहां तिजोरी नहीं रखते. ಬಹಳಷ್ಟು ದುಡ್ಡು ದ್ರವ್ಯ ಸಂಪತ್ತು ಗಳಿಸಿ ಏನ್ ಮಾಡೋದು? ನಾಳೆ ಸತ್ತಾಗ ಮಂಜೂರ್ ಪಟ ಅರ್ಬಿ ಹೋಗ್ತಾನೆ, ಬಹಳ ಕಡಿಮೆ ರೇಟ್ ಇರ್ತದೆ. ಅದಕ್ಕೆ ಈ ನಮ್ಮ ಯಲ್ಲಪ್ಪಣ್ಣ ಅಂತ ಹಿರಿಯರು ಕಿಸೆ ಹಚ್ಚಿ ಕಳಿಸೋದಿಲ್ಲ. ಅಕಸ್ಮಾತ್ ಕಿಸೆ ಹಚ್ಚಿದ್ರೆ ತಗೊಂಡು ಹೋಗೋ ಮಂದೆ ನಾವು ಯಾರು ಕಿಸೆ ಹಚ್ಚಿ ಇರ್ತದೆ. ಸೀದಾ ಹಂಗೆ ಹಾಕಿದ್ರೆ ಹೊಳ್ಳಿ ಬಂದಿಲ್ಲ ನನ್ನ ಅಂಗಿ ಉಲ್ಟಾ ಹಾಕಿಕೊಂಡು. ಜಹಾ ತುಮೇ ರಕ್ತೆ ಹೇ ವಹಾ ತಿಜೋರಿ ನಹಿ ರಕ್ತೆ. ಯಾವ ಕುಣಿ ಒಳಗೆ ನಮ್ಮನ್ನ ಇಡ್ತಾರಲ್ಲ ಅಲ್ಲಿ ಒಂದು ತಿಜೋರಿ ಇಟ್ಟು ಇಟ್ಟಂಗಿಲ್ಲ. ಹಿಂಗಾಗಿ ದಾನ ಧರ್ಮ ಪುಣ್ಯದ ಕೆಲಸ ಇದಕ್ಕೆಷ್ಟು ನೀವು ಮುತುವರ್ಜಿ ವಹಿಸಿ ಕೊಡ್ತೀರಿ, ಒಂದು ಪಟ್ಟು ನೀವು ಕೊಟ್ರೆ ಹತ್ತು ಪಟ್ಟು ವಿನಾಯಕ ನಿಮ್ ಹಿಂದೆ ಕೈ ಹಿಡ್ಕೊಂಡಿರ್ತಾನೆ. ಪ್ರತಿ ವರ್ಷ ಬರ್ತೇನೆ, ಪ್ರತಿ ವರ್ಷ ನೋಡ್ತೇನೆ, ಇಷ್ಟೊಂದು ಸಂಭ್ರಮ. ಈಗಂತೂ ಒಂದೆರಡು ವರ್ಷದಿಂದ ಪ್ರತಿ ತಿಂಗಳೂ ಬರ್ತೇನೆ. ಎಷ್ಟು ಸಂಭ್ರಮ ಆಯ್ತು ಅಂದ್ರೆ ಅವನ ಮ್ಯಾಗ ಅಷ್ಟು ವಿಶ್ವಾಸ ಇತ್ತು. ಬಲಮುರಿ ವಿಘ್ನೇಶ ವಿನಾಯಕ ಏನಾದ್ರೂ ನಮ್ಮ ಊರನ್ನು ಕಾಪಾಡ್ತಾನೆ. ಎಷ್ಟೊಂದು ವಿಶ್ವಾಸ ಇಟ್ಟಿವಿ. ಒಂದು ವಿಮಾನದೊಳಗೆ ಒಬ್ಬ ಮುದುಕ, ಒಂದ್ ಕಡೆ ಮುದುಕಿ, ಮತ್ತೊಂದು ಕಡೆ ಸನ್ಯಾಸಿ, ನಡುವ ಒಬ್ಬ ಹುಡುಗ. ವಿಮಾನ ಆಕಾಶದಾಗ ಹಾರುವಾಗ ವಿಮಾನ ಹೊಡೆಯುವಂತ ಚಾಲಕ ಒಂದು ಹೇಳಿಕೆ ಕೊಟ್ಟ, ಇದಕ್ಕೆ ಎರಡು ಇಂಜಿನ್ ಅದಾವು, ಎರಡು ಇಂಜಿನ್ ಫೇಲ್ ಆಗಿರ್ತಾವ, ನಾನು ಸ್ಟಾರ್ಟ್ ಮಾಡಕ್ ಪ್ರಯತ್ನ ಮಾಡತ್ತೇನೆ, ಆಗ್ತಾ ಇಲ್ಲ, ನೀವು ನೀವು ನಿಮ್ ನಿಮ್ ಮನಿ ದೇವ್ರ ನೆನೆಸ್ಕೊಂಡ್ಬಿಡ್ರಿ, ಬದುಕ್ತೇವೋ ಹೋಗ್ತೇವೋ ಗೊತ್ತಿಲ್ಲ ಅಂತ.
ಮುದುಕಿ ಅಂದ್ಲು, ಅಯ್ಯೋ ಶಿವನ, ಮ್ಯಾಗರ ಕರ್ಕೋ ಕೆಳಗರ ಕರ್ಕೋ ಅಂತಂದ್ಲು. ಮುದುಕಂದ, ದನ ಹೊರಗ್ ಬಿಟ್ಟಿದ್ದೆ ಒಳಗ್ ಕಟ್ಟಿಲ್ಲ, ಹಂಗ ವಿಮಾನ ಹತ್ತೇನೆ ಏನಾಯ್ತೋ ಗತಿ ಅಂತ ಅವ. ಸನ್ಯಾಸಿ ಒಂದ, ಯಪ್ಪ ಒಂದ್ ನಲ್ವತ್ತು ಮಠ ಮಾಡಿ ಮರಿನ ಮಾಡಿಲ್ಲ ಏನಿಲ್ಲ. ಹುಡುಗ ಏನ್ ಕುಂತಿದ್ನಲ್ಲ, ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುಂತ ಆರಾಮ್ ಹಾಡು ಹೇಳ್ಕೊಂತ ಕುಂತಿದ್ದ. ಈ ಮೂರು ಜನರಿಗೆ ಬಹಳ ಆಶ್ಚರ್ಯ. ಆ ಹುಡುಗನ್ ಕೇಳಿದ್ರು, ಅಲ್ಲೋ ನಾವು ಸಾವು ಬದುಕಿನ ನಡುವೆ ಹೋರಾಟ ಮಾಡಕತ್ತೈತಿ, ಇನ್ನೊಂದು ಒಂದ್ ನಿಮಿಷ ಎರಡು ನಿಮಿಷಕ್ಕ ವಿಮಾನ ಬೀಳ್ಬೋದು, ನೀ ಎಷ್ಟು ಆರಾಮ್ ಕುಂತಿಯಲ್ಲ ಅಂತ ಕೇಳಿದ್ರು. ಅವಾಗ ಆ ಹುಡುಗ ಹೇಳಿದ, ವಿಮಾನ ಹೊಡೆಯವ ನಮ್ಮ ಅಪ್ಪ, ನಾನೇ ಹಂಗ ವಿಮಾನ ಹೊಡಿಯ ಅಪ್ಪ ಇಲ್ಲಿ ಕುಂತಾಗ ನಮಗೆ ನಿಮಗೆ ಏನು ಭಯ ಐತೆ ಹೇಳಿ. ಗುರು ಅಂತಕ್ಕಂಥವ ಎಲ್ಲಿ ಮಠ ಗುರುವಿನ ಮ್ಯಾಲ ನಾವು ಬಹಳ ಹಾಕಿರ್ತೀವಿ. ಅವ್ರು ಬರುಮಠ ಇದು ಆರಂಭನೇ ಇಲ್ಲ. ಬಸವಣ್ಣದವರು ಓಡಾಡಕತ್ತಿದ್ರು, ನಾನು ಆ ಕಡೆ ಈ ಕಡೆ ಸರದಾಡಕತ್ತಿದ್ದೆ. ಬಳ ಬಳ ಸಿದ್ದಣ್ಣ ಅಂತ ಕೇಳೋದು, ಚಲೋ ಮಾಡು, ಅವ್ರು ಬಂದ್ ಜಾಯಿನ್ ಹಾಕಾರ ಇಲ್ರಿ ಅಪ್ಪವ್ರು ಬಂದ. ಒಂದು ಅಭಿಮಾನ, ಗುರುವಿನ ಮ್ಯಾಗಿನ ಒಂದು ಭಕ್ತಿ ಹೆಂಗ ಕಾಯ್ತೈತೆ ಅಂತಂದ್ರ ಈ ರೀತಿಯಾಗಿ.